ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಹಬ್ಬಕ್ಕೆ ಬಟ್ಟೆ ತಗೊಳ್ಳೋಕ್ಕೆ ಅಂತ ಹೇಳಿ ಮುದ್ದುಗೆ ಅಂಗಡಿಗೆ ಬಂದಿದ್ದೀವಿ. ಸೊ ಕ್ಯಾಶುವಲ್ ಡ್ರೆಸ್ ತೊಗೊಳ್ಳೋಣ ಅಂತ ಹೇಳಿ ಅಂಗಡಿಗೆ ಬಂದಿದ್ದೀನಿ. ಇವಾಗ ಬಟ್ಟೆ ಎಲ್ಲ ತೊಗೊಂಡು ಊರಿಗೆ ಹೊರಡ್ಬೇಕವ. ಹಬ್ಬದ ಸಾಮಾನು ಇವಾಗ ಬಂದಿದೆ, ಬಿಚ್ಚಬೇಕು ಚೀಲನ. ಸೊ ನಾವು ಚೀಟಿ ಹಾಕಿದ್ದು, ಆ ಚೀಟಿನಲ್ಲಿ ಬಂದಿದೆ. ಹೋದ ಸಲ ಕೂಡ ನಾವು ಹಂಗೇನೆ ಚೀಟಿನೇ ಹಾಕಿದ್ವಿ. ಈ ಸಲ ಕೂಡ ಚೀಟಿದು ಸಾಮಾನುಗಳು ಬಂದಿದೆ. ಏನು ಬಂದಿದೆ ಅಂತ ಹೇಳಿ ನೋಡಬೇಕು. ಆಲ್ರೆಡಿ ಹನ್ನೊಂದುವರೆ ಆಗಿದೆ ಇವತ್ತು. ಇವತ್ತು ಬಂದು ಶುಕ್ರವಾರ. ಇವಾಗ ಹನ್ನೊಂದುವರೆಗೆ ಬಂದಿದ್ದೀವಿ. ನಾಳೆ ಎಡೆ ಇಡೋಕ್ಕೆ ತಿಂಡಿ ಎಲ್ಲ ಬೇಯಿಸ್ಕೋಬೇಕು. ಇನ್ನೂ ಏನೋ ಕೆಲಸ ಮಾಡಿಲ್ಲ. ಇಲ್ಲಿಗೆ ಬಂದಮೇಲೆ ಇವಾಗೆಲ್ಲ ಕ್ಲೀನಿಂಗು ಅದು ಇದೆಲ್ಲ ಶುರು ಮಾಡಬೇಕು. ಇನ್ನು ನಾವು ಅಲ್ಲಿಂದ ಪ್ಯಾಕ್ ಮಾಡ್ಕೊ ಬಂದಿರೋ ಬ್ಯಾಗು ಕೂಡ ಅಲ್ಲೇ ಇದೆ. ಆಗಲೇ ನನ್ನ ಮಗಳು ಮೆಹಂದಿ ಹಾಕಿಲ್ಲ ಅಂತ ಹೇಳಿ ಗಲಾಟೆ ಶುರು ಹಚ್ಕೊಂಡಿದ್ದಾಳೆ. ಮೆಹಂದಿ ಹಾಕ್ಕೊಡ್ಬೇಕಂತೆ. ಇಲ್ಲಿ ಬ್ಯಾಗಲ್ಲಿದೆ ಮೆಹಂದಿ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾಳೆ. ಸೊ ಮೆಹಂದಿ ತೆಗೆದು ಹಾಕಿ ಕೆಲಸ ಶುರು ಮಾಡಬೇಕು. ತಿಂಡಿ ಎಲ್ಲ ಬೇಯಿಸ್ಬೇಕು. ನೋಡೋಣ ಎಷ್ಟೊತ್ತಿಗಾಗುತ್ತೆ ಏನು ಅಂತ ಹೇಳಿ. ಹಾಗೆ ಬಂದು ನಾನು ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಒಣಗಾಕೋಗಿದ್ದೆ, ನೆರಳಲ್ಲಿ ಹಾರಲಿ ಅಂತ ಹೇಳಿ. ಸೊ ಇವಾಗ ಇದನ್ನು ಮಿಲ್ಲಿ ಕೂಡ ಕೊಟ್ಟು ಕಳಿಸ್ಬೇಕು ನಾನು. ಸೂಪರಾಗಿ ಒಣಕೊಂಡಿದೆ. ಲಾಸ್ಟ್ ಸಂಡೇ ಬಂದಾಗ ನಾನು ಇದನ್ನು ತೊಳೆದ್ಬಿಟ್ಟು ಒಣಗಾಕಿ ಹೋಗಿದೆ. ಸ್ವಲ್ಪ ಬಿಸಿ ಮಾಡಿ ಇವಾಗ ಮಿಲ್ಲಿ ಕೊಟ್ಟು ಕಳಿಸ್ಬೇಕು ಚಕ್ಲಿ ಮಾಡೋಕ್ಕೆ. ಹಾಂ,
ಇಲ್ಲಿ
ಹಣ್ಣೆಲ್ಲ ಹುಡುಕಕ್ಕೆ ಈ ಕಡೆಗೆ ಇಲ್ಲಿಗೆ ಇಟ್ಕೊಳ್ಳಿ, ಇಲ್ಲಿಗೆ ಇಟ್ಕೊಳ್ಳಿ.
ಈ ಕಡೆಗೆ ಹಾಕ್ತೆ. ಅಲ್ಲಿ ಹಣ್ಣು ಹಣ್ಣಲ್ಲಿ ಇದು ಗಾಡಿ ತನ್ನಲ್ಲ,
ಎಲ್ಲಿ ಬಾಳೆಹಣ್ಣು? ಗಾಡೀಲಿಟ್ರೆ ಕಾವಾಗುತ್ತೆ.
ಹಣ್ಣು ತನ್ನಲ್ಲ ಅಲ್ಲಿ.
ಹಣ್ಣುಗಳು ಮಿಕ್ಸಡ.
ಹ್ಞೂ, ಇಲ್ಲಿ
ಅಯ್ಯೋ ಏನು ಮುದ್ದು, ನಾ ಕೊಡ್ತೀನಿ ಸುಮ್ಮನೆ.
ಮೆಹಂದಿ ಎಲ್ಲ ನೋಡು.
ಅಲ್ಲಿ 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 ಜಿಲ್ಲೆ ಹಾಕೊಡ್ತೀನಿ ಬಿಡು ಮುದ್ದು. ಕೈಯೆಲ್ಲ ಹಾಕ್ಬಾರ್ದು. ಈ ಕಡೆ ಒಂದು ಬಿಡು. ಹಾ, ಬರ್ಲಿ ಬರ್ಲಿ. ಬಂದ ತಕ್ಷಣ ಫಸ್ಟು ನಾನು ಎಲ್ಲ ಗಿಡಗಳಿಗೂ ನೀರು ಹಾಕ್ಬಿಡ್ತೇನೆ. ಒಂದು ವಾರದಿಂದ ನೀರಿರಲ್ವಲ್ಲ, ಅದಕ್ಕೆ ಫಸ್ಟು ಗಿಡಗಳಿಗೆ ನೀರು ಹಾಕ್ತೀನಿ. ಈ ಗಿಡ ಬಂದು ತುಂಬಾ ಚೆನ್ನಾಗಿತ್ತು. ನೋಡಿದವರೆಲ್ಲ ಇದು ಪ್ಲಾಸ್ಟಿಕ್ ಗಿಡನ ಅಂತ ಕೇಳ್ತಾ ಇದ್ರು. ನೋಡೋದಕ್ಕೆ ಸೇಮ್ ಅದೇ ಥರ ಪ್ಲಾಸ್ಟಿಕ್ ಎಲೆಗಳ ಥರ ಅನ್ಸೋದು. ಮುಟ್ಟಿದ್ರೆ ಮಾತ್ರ ಇದು ಒರ್ಜಿನಲ್ ಗಿಡ ಅಂತ ಹೇಳಿ ಅವರಿಗೆ ಫೀಲ್ ಆಗ್ತಾ ಇತ್ತು. ಸೊ ಇದನ್ನು ನಾವು ನಮ್ಮ ಗೇಟ್ ಹತ್ರ ಇಟ್ಟಿದ್ವಿ, ಹೊರಗಡೆ ಇಟ್ಕೋತಾರ, ಮಳೆ ಬಂದರೆ ಬೀಳಲಿ, ನಾವೇನು ನೀರು ಹಾಕ ನೀರು ಹಾಕೋದಕ್ಕೆ ವಾರ ಪೂರ್ತಿ ಇರಲ್ವಲ್ಲ, ಮಳೆಗೆಲ್ಲ ಸರಿ ಹೋಗುತ್ತೆ ಅಂತೇಳಿ. ಆದರೆ ಹೊರಗಡೆಯಿಂದ ಎಲ್ಲ ಕಿತ್ತು ಮುರಿದು ಸ್ವಲ್ಪ ಹಾಳಾಗಿತ್ತು. ಹಾಗೆ ನಮ್ಮ ಮನೆಯವ್ರು ಕೂಡ ಯಾರಾದರೂ ಕೇಳಿದ್ರೆ ಜಸ್ಟ್ ಇದು ಕಡ್ಡಿ ನೆಟ್ಟರೆ ಸಾಕು, ಬೇರು ಬಿಟ್ಕೊಳ್ಳುತ್ತೆ, ಹಾಗಾಗಿ ಮುರ್ಕೊಂಡು ಹೋಗಿ ಕೊಡ್ತಾಯಿದ್ರು. ಸೊ ಮುರಿದು ಮುರಿದು ಕೊನೆಗೆ ಗಿಡನೇ ಹೊರಟೋಗ್ಬಿಟ್ಟಿದೆ. ಮೈದಾ
ಅವಳಿಗೆ ಮೇನ್ ಅಂತ ಕೊಡೋದು ಗಂಟೆ.
ಫಾರ್ಚೂನ್ ಮೈದಾ ಒಳ್ಳೆ ಪ್ಯಾಕೆಟ್ ಕೊಟ್ಟಿದಾರಲ್ಲ.
ಹ್ಮ್
ಅಪ್ಪ ಆಯ್ತು ಆಯ್ತು, okay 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 okay.
ನೋಡು ಎಲ್ಲಿ ಆ
ಕಡಲೆ ತೊಗರಿಬೇಳೆ ಚಿನ್ನಮ್ಮ ಒಂದ್ಸಲ ಹೇಳಿದ್ ಕೇಳಬೇಕು, ಬಂದ ತಕ್ಷಣ ಮೆಹಂದಿ ಹಾಕೊಂಡು ಕುತ್ಕೊಂಡ್ಬಿಟ್ರೆ ಕೆಲಸ ಆಗುತ್ತಾ? ಬಾ ಈ ಕಡೆ ಹಾಕ್ಕೊಡ್ತೀನಿ ಅಂತ ಹೇಳ್ದೆ ತಾನೆ. ಇಲ್ಲೆಲ್ಲ ಗಾಯ ಮಾಡ್ಕೊಂಡಿದೀಯಾ, ಇದ್ರೊಳಕ್ಕೆ ಹೆಂಗ್ ಹಾಕೋದು ನಾನು? ಹಾಕ್ಕೊಡ್ತೀನಿ ಸುಮ್ಮನೆ ಇರು.
ಎಂಥದ್ದು ಕರ್ಪೂರ,
ಕಡಲೆಕಾಳು
ಸನ್ಪ್ಯೂರು ವನಸ್ಪತಿ ಸನ್ಪ್ಯೂರ್ದು.
ಎಲ್ಲ ಪ್ಯಾಕ್. ಓಹೋ, ಸನ್ ಪ್ಯೂರಲ್ಲೇ ವನಸ್ಪತಿ ವನಸ್ಪತಿ ಯೂಸ್ ಮಾಡಲ್ಲ, ಅದಿದೆ ಮೈದಾ ಯೂಸ್ ಮಾಡಲ್ಲ, ಬಟ್ ಈ ಸಲ ಯೂಸ್ ಮಾಡ್ಕೊತೀನಿ.
ಹ್ಮ್ ಇದೇನಿದು? ಇವೆಂತ
ಪ್ಯಾಕೆಟ್ ಕೊಟ್ಟಿದ್ರೆ ಇನ್ನೇನು ಮಾಡೋದು, ಸುಮ್ಮನೆ ವೇಸ್ಟ್ ಆಗುತ್ತೆ.
ಕಡಲೆಬೇಳೆ.
ಸೊ ಕಡಲೆಬೇಜೆ ಕಡಲೆಬೇಳೆ ಯಾವಾಗ ಕೊಟ್ಟಿದ್ದು? ತೊಗರಿಬೇಳೆ ರೀ, ತೊಗರಿಬೇಳೆ ಒಂದೂವರೆ ಕೆ ಜಿನಾ? ಹಾಂ, ಒಂದೂವರೆ ಕೆ ಜಿ ತೊಗರಿಬೇಳೆ. ಕಡಲೆಬೇಳೆ ಇನ್ನೊಂದು ಪ್ಯಾಕ್ ಇರಬೇಕು ನೋಡಿ. ಇದು ಕಡಲೆ ಹಿಟ್ಟು ಎರಡು ಪ್ಯಾಕು. ಹಾಂ, ಕಡಲೆಬೇಳೆ ಎರಡು ಕೆ ಜಿ.
ತಗೊಳ್ತೀನಿ ಸುಮ್ಮನೆ ಇರೋ, ನೀನ್ ಬೇಡ, ಹೆಸರು ಕಾಳು ಕೊಟ್ಟಾರೆ.
ಸೊ ಅದೇನು ಸೂಜಿ ರವೆ ಒಂದೂವರೆ ಕೆ ಜಿ.
ಹಪ್ಳ. ಹ್ಞೂ
ಹಾಂ, ಹೆಸ್ರು ಕಾಳು ಒಂದು ಕೆ ಜಿ.
ಹ್ಞೂ ಸ್ವಲ್ಪ ಬರಲ್ಲ, ತಗೊಳ್ತೀನಿ.
ಸೂಪರ್. ಬೆಲ್ಲ, ಲೈಫ್ ಬಾಯ್ ಸೋಪು ಮತ್ತು ಶಶಿ ಸೋಪು ಆರು ಲೈಫ್ ಬಾಯ್ ಸೋಪು ಒಂದು ಎರಡೂವರೆ ಸಾವಿರ ಕಟ್ಟಿದ್ವಿ ನಾವು. ಈಗ ಗೌರಿ ಹಬ್ಬ ಅದೇ ಆಯ್ತಲ್ವ ಇವಾಗ, ಹೀಗಾಗಿ ಇದೊಂದು ತಿಂಗಳಲ್ಲಿ ಚೀಟಿ ಹಾಕ್ತಾರೆ. ಆವಾಗ ನಾವು ಒಂದು ಎರಡೂವರೆ ಸಾವಿರನ ಕೊಟ್ಟರೆ ನಮಗೆ ಇಷ್ಟು ಸಾಮಾನು ನೆಕ್ಸ್ಟ್ ಗೌರಿಗೆ ಕೊಡ್ತಾರೆ. ಕರ್ಪೂರ ಕೊಟ್ಟಿದ್ದಾರೆ. ಹಾಗೆ ಬಂದು ಜೀರಿಗೆ, ಜೀರಿಗೆ ಎಷ್ಟು ಗ್ರಾಮ್ ಉಂಟು? ನೂರು ಗ್ರಾಮು. ಹಾಗೆ ಒಂದು ಅರಿಶಿನ ಪ್ಯಾಕು, ಎಳ್ಳು, ಮೆಣಸು, ಬ್ಯಾಂಬಿನೋ ಶಾವಿಗೆ, ಕಡಲೆ ಬೀಜ, ಕಡಲೆ ಬೀಜ ಅರ್ಧ ಕೆ ಜಿ, ಒಂದು ಹಪ್ಳದ ಪ್ಯಾಕು, ಹಾಗೆ ಸಾಸಿವೆ ಇನ್ನೂರೈವತ್ತು ಗ್ರಾಮು, ಸಕ್ಕರೆ ರೀ ಎರಡು ಕೆ ಜಿ ಅಲ್ಲ ಸಕ್ಕರೆ, ಎರಡು ಕೆ ಜಿ ಸಕ್ಕರೆ, ಒಂದೂವರೆ ಕೆ ಜಿ ಸಣ್ಣ ರವೆ, ಗಂಧದ ಕಡ್ಡಿ ಪ್ಯಾಕು. ಹಾಗೆ ಬಂದು ಇದು ಮೈದಾ ಒಂದೂವರೆ ಕೆ ಜಿನಾ? ಹಾಂ, ಒಂದೂವರೆ ಕೆ ಜಿ ಮೈದಾ ಎಲ್ಲ ಪ್ಯಾಕೆಟಲ್ಲೇ ಕೊಟ್ಟಿದ್ದಾರೆ. ಹಾಗೆ ಬಂದು ಕಡಲೆ ಹಿಟ್ಟು ಎರಡು ಪ್ಯಾಕು ಭಾಗ್ಯಲಕ್ಷ್ಮಿ. ಆ್ಯಕ್ಚುಲಿ ಬಂದು ಇದು ತುಂಬ ಚೆನ್ನಾಗಿರುತ್ತೆ ಬಜ್ಜಿಗೆಲ್ಲ. ನಾನು ಅಂಗಡಿಯಿಂದ ತರಿಸಿದ್ರು ಕೂಡ ಇದನ್ನೇ ತರಿಸೋ ಅಂಥದ್ದು. ಹಾಗೆ ಬಂದು ಒಂದು ಕೆ ಜಿ ಹೆಸರು ಕಾಳು, ಎರಡು ಕೆ ಜಿ ಕಡಲೆಬೇಳೆ, ತೊಗರಿ ಬೇಳೆ ಒಂದೂವರೆ ಕೆ ಜಿ, ಇದು ಹೆಸರುಬೇಳೆ ಒಂದು ಕೆ ಜಿ, ಕಡಲೆಕಾಳು ಒಂದು ಕೆ ಜಿ, ಉದ್ದಿನಕಾಳು ಒಂದು ಉದ್ದಿನ ಬೇಳೆ ಒಂದು ಕೆ ಜಿ ಅಲ್ಲ, ಇದು ಎರಡು ಕೆ ಜಿ ಕಡಲೆ.
ಒಂದೂವರೆ ಕಡಲೆಕಾಳು ಒಂದು ಕೆ ಜಿ, ಹ್ಞೂ ಹ್ಞೂ ಉದ್ದಿನಬೇಳೆ ಅದು ಎರಡು ಕೆ ಜಿ ಅಲ್ಲ ಸರಿ, ಒಂದು ಕೆ ಜಿ ಎರಡು ಕೆ ಜಿ
ಒಂದು ಕೆ ಜಿ ಇರಬೇಕು, ಇಲ್ಲೇ ಒಂದು ಕೆ ಜಿ ವೆಯ್ಟ್ ಜಾಸ್ತಿ ಬರುತ್ತಲ್ಲ, ಒಂದು ಕೆ ಜಿ
ಒಂದು ಕೆ ಜಿ. ಹ್ಞೂ
ಅಪ್ಪ ಮುಕ್ಕಳಿ
ಹುರ್ಗಡ್ಲೆ
ಕಡಲೆ ಬೀಜ ಅರ್ಧ.
ಮುಕ್ಕಳಿ
ಅದಾಯಿತು. ಆಮೇಲೆ ಏನಿದು ಕೃಷ್ಣ ಬ್ಯಾಂಡ್ ತುಪ್ಪ, ವೆರಿ ಗುಡ್.
ಓ
ಹಾಂ, ತುಪ್ಪ
ಹಾಂ ತುಪ್ಪ ನಾನು ತಂದು. ಹ್ಞೂ
ತುಪ್ಪ ನೀವು ತಂದಿದ್ದ?
ಹ್ಞೂ
ಓಕೆ. ಹಾಗೆ ಬಂದು ಬೆಲ್ಲ ಎಷ್ಟು ಕೆ ಜಿ ಉಂಟು ರೀ?
ಒಂದು
ಒಂದು ಕೆ ಜಿ ಬೆಲ್ಲ. ಆಮೇಲೆ ವನಸ್ಪತಿ ಕೊಟ್ರಲ್ಲ ಅವರು, ಹಾಂ ಇದು
ನಾನು ತಂದೆ
ಅರ್ಧ
ಸನ್ ಪ್ಯೂರ್ ವನಸ್ಪತಿ ಅರ್ಧ ಕೆ ಜಿ ಉಂಟಾ?
ಹ್ಞೂ
ಹಾಂ, ಅರ್ಧ ಕೆ ಜಿ. ಎರಡೂವರೆ ಸಾವಿರಕ್ಕೆ ಇಷ್ಟು ಐಟಮನ್ನು ಕೊಟ್ಟಿದ್ದಾರೆ.
ಇವು
ಅದೆಲ್ಲ ಆಯಿತು ಆಯಿತು.
ಸೋಪು, ಮೈ ಸೋಪು,
ಮೈ ಸೊಪ್ಪು ಆಯಿತು, ಬಟ್ಟೆ ಸೊಪ್ಪು ಆಯಿತು, ಆಯಿತು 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 ಆಯಿತು.
ಕರ್ಪೂರ, ಗಂಧ ಕಡೆ, ಎಳ್ಳು,
ಇದು ಯಾರು ಕೊಟ್ಟಿದ್ದು ಮುದು?
ನಿಕ್ಕೇನ
ನಿಕ್ಕಿ ಅಣ್ಣ. ನಿಕ್ಕಿ ಅಣ್ಣ ಎಲ್ಲಿಂದ ಬಂದಿದ್ದು? ಜಾರ್ಖಂಡಿಂದನಾ ರೀ? ಎಲ್ಲಿಂದ ಅದು?
ಛತ್ತೀಸ್ಗಢ,
ಗ್ಯಾಸ್
ಯಾವ ಜಾರ್ಖಂಡ್?
ಜಾರ್ಖಂಡ್,
ಜಾರ್ಖಂಡಲ್ಲಿ ಓದ್ತಾ ಇರೋದಲ್ಲ ಚಟು.
ಛತ್ತೀಸ್ಗಢ, ಛತ್ತೀಸ್ಗಢ ಅಲ್ಲ, ಜಾರ್ಖಂಡ್, ಜಾರ್ಖಂಡ್,
ಹ್ಞೂ, ಅವೆಲ್ಲ ಒಂದೇ ಕಡೆ. ಹ್ಞೂ, ಛತ್ತೀಸ್ಗಢ, ಜಾರ್ಖಂಡ್, ಜಾರ್ಖಂಡಿಂದ ಬಂದಿದ್ದು.
ಜಾರ್ಖಂಡ್. ಹ್ಞೂ
ಬಂದಾಗ ನಮ್ಮ ಮುದ್ದುಗೆ ಎಂತ ಡಾಕ್ಟ್ರ್ ಕೊಟ್ಟಿರೋ chocolate Kit Kat, Kit Kat. ಇನ್ನು ಬೇಜಾನ್ ಕೆಲಸ ಇದೆ. ಪಾತ್ರೆ ಎಲ್ಲ ತೊಳೆದಿಟ್ಟೋಗಿದ್ದೆಲ್ಲ ಇಲ್ಲೇ ಇದೆ, ಇದೆಲ್ಲ ಜೋಡಿಸ್ಕೋಬೇಕು.
ಹ್ಞೂ ಸರಿ, ಈಗ ಇಷ್ಟು ಇಲ್ಲಿ ಇಟ್ಟಿರ್ತೀನಿ, ಇಲ್ಲಿ
ಇಡೀ ಇಡೀ ಅದ್ರೊಳಗಡೆ ಹಾಕ್ಬಿಡ್ಬೇಡಿ, ನಂಗೆ ಬೇಕಾಗಿತ್ತು ತಗೋತೀನಿ. ಬಾ ಮುದ್ದು ಈ ಕಡೆ.
ಇಲ್ತಾ ಇಡ್ತಾ ಇದ್ದೀನಿ. ನಿಂಗೆ ಅಲ್ಲವ ನೋಡಿ ಹೆಸರುಗಳೆಲ್ಲ.
ಇಡೀ ಚಾಕ್ಲೇಟ್ನು ಕೊಡ್ತಾನೆ ಕೇಳಣ್ಣ. ಏನೇನು ಟಿಕ್ ಟಾಕ್ ಏನಿದೆ ಅದ?
Tick tock.
Correct, tick tock. ಹ್ಞೂ, ಓಕೆ. ಜೇಬಲ್ಲೆಲ್ಲ ಚಾಕ್ಲೇಟ್ ಇಟ್ಕೊಂಡು ಗಲೀಜು ಮಾಡ್ಕೊಂಬಿಡ, ಕೈ ತೊಳ್ಕೊ.
ಹ್ಞೂ
ಅದನ್ನೇ ಬಿಟ್ಬಿಟ್ಟಿದ್ದೀನಲ್ರಿ, ಇಲ್ಲಿ ಇಟ್ಬಿಟ್ಟು ಸನ್ಪ್ಯೂರ್ ಆಯಿಲ್ನೇ ಹೇಳಿಲ್ಲ.
ಹ್ಞೂ
ಸನ್ ಪ್ಯೂರ್ ಆಯಿಲ್ ಅದೇ ಇದೆಷ್ಟು ಕೆ ಜಿ ಇದೆ? ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಹತ್ತು ಲೀಟರ್.
ಹತ್ತು ಲೀಟ್ರ್.
ಓಕೆ,
ಏ ಕೈ
ಈಗ ಡ್ರೆಸ್ ಚೇಂಜ್ ಮಾಡಿ ಕೆಲಸ ಶುರು ಮಾಡಬೇಕು. ಈ ಡ್ರೆಸ್ಸಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಕಂಫರ್ಟ್ ಆಗಲ್ಲ. ಸೊ ಹಾಗಾಗಿ ನನಗೆ ನೈಟಿ ಕಂಫರ್ಟ್, ನೈಟಿ ಹಾಕ್ಕೊಂಬಿಟ್ಟು ಇವಾಗ ಅಂದರೆ ಕಸ ಎಲ್ಲ ತೆಗಿಬೇಕು ಇನ್ನು, ಹಾಗಾಗಿ ನೈಟಿ ಹಾಕ್ಕೊಂಡು ನಾನು ಕೆಲಸನ ಶುರು ಮಾಡ್ಕೋಬೇಕು. ನೋಡಿ ಇಲ್ಲಿ ನಲ್ಲಿ ಎಲ್ಲ ಯಾಕೆ ಹೆಂಗಾಗಿದೆ ಅಂತೇಳಿ. ನಾನು ನಲ್ಲಿ ಎಲ್ಲ ಇದೇನು ಹಿಂಗಾಗಿದೆ ಎಲ್ಲ, ನಾನು ಹೊರಡ್ಬೇಕಾದ್ರೆ ಇದನ್ನೆಲ್ಲ ಒರೆಸ್ಲಿಲ್ವ, ಹಂಗೆ ಹೊರಟೋಗ್ಬಿಟ್ಟ ಅಂತ ಹೇಳಿ ಅನ್ಕೋತಾ ಇದ್ದೆ. ಆದರೆ ಆಮೇಲೆ ಗೊತ್ತಾಯ್ತು, ಆಮೇಲೆ ನೆನಪಾಯ್ತು ನಮ್ಮನೆಯವ್ರು ಬಂದಿದ್ರು ಮಧ್ಯದಲ್ಲಿ. ಸೊ ಅದಕ್ಕೆ ಈ ನಲ್ಲಿಗೆ ಈ ಸ್ಥಿತಿ ಬಂದಿದೆ. ನೋಡಿ ಇಲ್ಲಿ ನಾನು ಎಷ್ಟು ಚೆನ್ನಾಗಿ ಒಳ್ಳೆ ಹೊಸ ನಲ್ಲಿ ಥರ ಇಟ್ಕೊಂಡಿದ್ದೆ. ಅದು ಇಲ್ಲಿ ನೀರು ಸಖತ್ತು ಸಪ್ಪೆ ನೀರು, ಸ್ವಲ್ಪ ನೀರು ಬಿದ್ದರೂ ಕೂಡ ಅದು ಫುಲ್ ಹಂಗೇನೆ ವೈಟ್ ಆಗ್ಬಿಡುತ್ತೆ. ಹಾಗಾಗಿ ಅವಾಗವಾಗ ಒರೆಸ್ಕೋತಾ ಇರ್ತೀನಿ ನಾನು. ಇದೇನು ಒರೆಸಿಲ್ಲ ನಮ್ಮನೆಯವರು, ಹಂಗೇನೆ ಎಲ್ಲ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾರೆ.
ನಮ್ಮಪ್ಪ ಗಾಡಿ ಸುಮಿರಿ,
ಹ್ಮ್ ಅದಕ್ಕೆ ಇದು ಈ ಪರಿಸ್ಥಿತಿಗೆ ಬಂದಿದೆ.
ಗಾಡಿ ಸುಮಿರಿ. ಅಮ್ಮ, ಅಮ್ಮ,
ಏನು ಮುದ್ದು, ನಾನು ಮೆಹಂದಿ ಹಾಕೊಡು. ಪಪ್ಪ ನೀರು ತರಕ್ ಹೋದ್ರ ಕರೆಂಟ್ ಹೋಯ್ತು ಹೋಯ್ತು ರೀ. ಇಲ್ಲಿ ಕಾಯಕ್ಕೆ ಇಟ್ಟಿರಲ್ಲ ನೀರು, ಈ ಹೋಯ್ತು ಕರೆಂಟು.
ನೀರು ಕಾಯ್ತು.
ಕರೆಂಟ್ ಇಲ್ಲ, ಕರೆಂಟ್ ಹೋಯ್ತು.
ಹೋಯ್ತಾ?
ಆಮೇಲೆ ತೆಗೆದಿರ್ಬಿಡಿ.
ಕರೆಂಟ್.
ಹಾಂ, ಇದು ತಣ್ಣೀರು ಮತ್ತು ಬಿಸಿನೀರು ಎರಡೂ ಕೂಡ ಇದರಲ್ಲೇ ಬರುತ್ತೆ. ಇದು ಸೋಲಾರ್ ಅಟ್ಯಾಚ್ ಇದೆ, ಇದು ಮಾಮೂಲಿ ಟ್ಯಾಂಕ್ ಕನೆಕ್ಷನ್ಸು ಕನೆಕ್ಷನ್. ಇದೇನ್ರಿ ಹಿಂಗೆ ಬರ್ತಾ ಇದೆ ನೀರು, ಕಟ್ಕೊಂಡಿದೀಯಾ? ನನ್ನ ಸ್ಟವ್ವಿನ ಕತೆ ನೋಡಿ, ಎಲ್ಲ ಒರೆಸಿ ಕ್ಲೀನ್ ಮಾಡಿ ನಾನು ಈ ಬಳೆ ಎಲ್ಲ ಎತ್ತಿಟ್ಟೋಗಿದ್ದೆ. ಸೊ ಅವತ್ತೇನೋ ಟೊಮೆಟೊ ಗೊಜ್ಜು ಮಾಡ್ಕೊಂಡೆ ಅಂತ ಹೇಳ್ತಾ ಇದ್ರು. ಎಣ್ಣೆ ಎಲ್ಲ ಫುಲ್ ಇಲ್ಲೆಲ್ಲ ಆರಿದೆ, ಏನೂ ಒರೆಸಿಲ್ಲ, ಹಂಗೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾರೆ.
ಎಲ್ಲ ಇದು ಮಾಡಬೇಡ, ಬಿಚ್ಚಬೇಡ.
ಇಷ್ಟೇ ಹಾಕ್ಕೊಡ್ತೀನಿ ಪುಟಾಣಿಗೆ, ಹಾಂ ಟೈಮ್ ಇಲ್ಲ, ಸ್ವಲ್ಪ ಹಾಕ್ಕೊಡ್ತೀನಿ, ಇಲ್ಲಿಂದ ಹಾಕ್ಕೊಡ್ತೀನಿ, ಇಲ್ಲಿಂದ.
ಎಷ್ಟು? ಬೇಡ ಬೇಡ ಬೇಡ.
ಹ್ಞೂ ಇಲ್ಲಿಂದ ಹಾಕ್ಬೇಕಾ? ಹ್ಞೂ ಓಕೆ, ಶುರು ಕರ್. ಇಲ್ಲಿಂದ ಹಾಕ್ತೇನೆ, ಅಲ್ಲಿಗೆ ಡಿಸೈನ್ ತಗೊಂತೀನಿ, ಓಕೆನಾ?
ಬಳ ಬಿಡಿಸ್ತಾ ಇದ್ದೀರಾ?
ಹ್ಞೂ
ಚೆನ್ನಾಗಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ ಫ್ರೆಂಡ್ಸ್.
ಓಕೆ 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 okay ಅಲ್ಗ ಓಕೆ, ನಗಾಡು ಬೇಡ.
ಹ್ಮ್
ನೀನು ನಗಾಡಿದ್ರೆ ಇದಕ್ಕೆ ಕಲ್ಸೋಗುತ್ತೆ.
ಅವ್ವ ಝೀರೋ ಹಂಗ ಬೇಡ, ಝೀರೋ ಜೀರೋ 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 ಅಂತ ಹಾಕಿ
ನೀನು ಎಷ್ಟು ಚೆನ್ನಾಗಿ ಕುತ್ಕಂತೆ. ಹಂಗೆ ಬೇಡ. ಝೀರೋ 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 ಅಂತ ಹಾಕೋಣ ಸುಮ್ಮನೆ. ಹ್ಞೂ
ನೋಸೆಲ್ಲ ಟಂಗೆಲ್ಲ.
ಈ ಈ ಬೆರಳಿಗೆ ಹಾಕೋದು ಬೇಡಂತೆ. ಹಲೋ ಮಧು, ಈ ಬೆರಳಿಗೆ ಬೇಡವಾ? ಹಾಕದೇ ಒಂದು ದೊಡ್ಡ ಸಾಹಸ ನಿಂಗೆ. ಏನು ಮಾಡ್ತಾ ಇದೀಯ ಮಧು? ಕಾಣಿಸ್ತೆ ಕಾಣಿಸ್ತಾ ಇದೆಯಾ? ಇವಾಗ ನಾನು ಚಕ್ಲಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ನೆರಳಲ್ಲಿ ಅಕ್ಕಿನ ಒಣಗಾಕೊಂಡಿದ್ದೆ. ಇವಾಗ ಅಕ್ಕಿ ತೆಗೆದ್ಬಿಟ್ಟು ಸ್ವಲ್ಪ ಹಿಂಗೆ ಮುಟ್ಟಿದ್ರೆ ಬೆಚ್ಚಕ್ಕಾಗೋಷ್ಟು ಮಾತ್ರ ಬಿಸಿ ಮಾಡಿಕೊಂಡು ನಾನು ಎರಡು ಸೇರು ಅಕ್ಕಿ ಹಾಕಿದ್ದೆ. ಎರಡು ಸೇರಿಗೆ ಎರಡು ಪಾವು ನಾನು ಇದನ್ನ ಕಡಲೆನ ಹಾಕೋತಾ ಇದ್ದೀನಿ. ಯಾವ ಲೋಟದಲ್ಲಿ ನಾವು ಅಕ್ಕಿಯನ್ನು ಅಳ್ತಿರ್ತೀವೋ ಅದೇ ಲೋಟದಲ್ಲಿ ನಾವು ಸೇರಿಗೆ ಒಂದು ಪಾವು ನನಗೆ ಹಾಕೋಬೇಕು. ಹಾಗೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಕೂಡ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಮಿಲ್ಲಿಗೆ ಇವಾಗ ಕೊಟ್ಕೊಳ್ಸೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈ ರೀತಿ ಚಕ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಗರ್ಗರಿಯಾಗಿ ಮತ್ತು ತುಂಬಾ ಸಾಫ್ಟಾಗಿ ಕೂಡ ಬರುತ್ತೆ. ಹಾಗೆ ಚಕ್ಲಿಗೆ ಮಿಲ್ಲಿ ಚಕ್ಲಿ ಹಿಟ್ಟನ್ನು ಮಿಲ್ಲಿಗೆ ಕೊಟ್ಟು ಕಳಿಸ್ಬಿಟ್ಟು ನಾನಿಲ್ಲಿ ವಡೆಗೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಳು ನೆನೆಬೇಕಲ್ಲ, ಅದಕ್ಕೆ ವಡೆಕಾಳು ಕಡಲೆಬೇಳೆಯನ್ನು ತೊಳೆದು ಇಟ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ಒಂದು ಮೂರು ಸಲ ವಡೆ ವಡೆಕಾಳನ್ನು ತೊಳಿಬೇಕು, ಏಕೆಂದರೆ ಪೌಡ್ರೆಲ್ಲ ಮಿಕ್ಸ್ ಆಗಿರುತ್ತೆ ಅಲ್ಲ, ಸ್ವಲ್ಪ ಚೆನ್ನಾಗಿ ತೊಳಿಬೇಕಾಗುತ್ತೆ. ವೈಟ್ ವೈಟಕ್ಕೆ ಹೋಗುತ್ತಲ್ಲ, ಇದು ಸ್ವಲ್ಪ ತಿಳಿ ಬರೋವರೆಗೂ ನಾವು ತೊಳಿಬೇಕಾಗುತ್ತೆ. ತೊಳೆದು ಇವಾಗ ನಾನು ನೆನೆಯೋಕ್ಕಿಟ್ಟಿದ್ದೀನಿ. ಈ ಕಡೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಜಸ್ಟ್ ನಾನು ತಿಳಿ ಸಾರು ಅಷ್ಟೇ ಮಾಡ್ಕೊತಾ ಇದ್ದೀನಿ, ಏಕೆಂದರೆ ಹಬ್ಬದ ತಿಂಡಿ ಎಲ್ಲ ಇವತ್ತು ಬೇಯಿಸ್ಕೋಬೇಕಾಗುತ್ತೆ. ಈಗ ಚಕ್ಲಿ ಹಿಟ್ಟಿಗೆ ಕೊಟ್ಟು ಕಳಿಸಿದ್ದೀನಿ, ವಡೆಕಾಳು ನೆನೆಸಿದ್ದೀನಿ. ಅಷ್ಟರಲ್ಲಿ ಮಧ್ಯದಲ್ಲಿ ನಾನು ಅವೆಲ್ಲ ರೆಡಿ ಆಗೋ ಅಷ್ಟರಲ್ಲಿ, ಮಿಲ್ ಮಾಡಿಸ್ಕೊಂಬರೋ ಅಷ್ಟರಲ್ಲಿ ಸಾಂಬಾರೆಲ್ಲ ಮಾಡಿಟ್ಕೊಳ್ಳೋಣ ಅಂತ ಹೇಳಿ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಬಂದು ನಾನು ಕರ್ಬೇವಿನ ಸೊಪ್ಪನ್ನು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಅದನ್ನು ನೀಟಾಗಿ ಎಲೆನ ಬಿಡಿಸಿ ನಾನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ಒಂದು ತುಂಬ ತಿಂಗಳುಗಳು ಸ್ವಲ್ಪನೂ ಕೂಡ ಹಾಳಾಗ್ದಂಗೆ ಕರ್ಬೇವಿನ ಸೊಪ್ಪನ್ನ ಫ್ರೆಶ್ ಆಗಿ ಇಟ್ಕೊಬೋದು. ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಹಾಳಾಗಿರಲ್ಲ. ಹಾಗೆ ಇವಾಗ ಕಡಲೆಬೇಳೆ ನೆಂದಾಯಿತು. ಕಡಲೆಬೇಳೆ ನೆಂದ ಮೇಲೆ ಅದನ್ನು ನಾನು ಈ ಥರ ಒಂದು ಬಟ್ಟೆನ ಹಾಸ್ಬಿಟ್ಟು ನಾನಿಲ್ಲಿ ವೇಲ್ ಹಾಕ್ಕೊಂಡಿದ್ದೀನಿ. ಕಾಟನ್ ಪಂಚೆ ಆ ಥರದ್ದು ಏನಾದರೂ ಹಾಕ್ಕೊಂಡ್ರೆ ಕಾಟನ್ ಬಟ್ಟೆನ ಇನ್ನೂ ಚೆನ್ನಾಗಿ ಬೇಗನೆ ಕಡಲೆಬೇಳೆ ನೀರು ಹೀರ್ಕೊಳ್ಳುತ್ತೆ. ಆದರೆ ನಾನು ಚಕ್ಲಿ ಎಲ್ಲ ಮಾಡಾದಮೇಲೆ ಒಡೆ ಕೆಲಸ ಮಾಡೋದ್ರಿಂದ ನನಗೇನು ನಿಧಾನಕ್ಕೆ ನೀರು ಹಾರಿದ್ರೂ ಆಗುತ್ತೆ. ಅದಕ್ಕೆ ನಾನು ಒಂದು ವೇಲ್ ಮೇಲೆ ಹಾಕೋತಾ ಇದ್ದೀನಿ, ತೆಳ್ಳಗೆ ಹಾರೋಕೋತಾ ಇದ್ದೀನಿ. ವಡೆ ಕಾಳನ್ನು ಈ ಥರ ತೇವ ಎಲ್ಲ ಆರಿದ್ಮೇಲೆ ರುಬ್ಬೋದಕ್ಕೆ ತುಂಬ ಈಸಿಯಾಗಿ ಬರುತ್ತೆ, ಜಾರು ಹಿಡಿಯಲ್ಲ. ಹಾಗೆ ಬಂದು ವಡೆ ಕೂಡ ತುಂಬ ಕ್ರಿಸ್ಪಿಯಾಗಿರುತ್ತೆ. ಅದಕ್ಕೆ ನಾನು ವಡೆಕಾಳು ನೆಂದಾದಮೇಲೆ ಅದನ್ನು ಈ ಥರ ಹಾರಾಕೋತೀನಿ. ಕಾಯಿ ಮತ್ತು ಬೆಲ್ಲನ ಒಂದು ಪಾತ್ರೆಗೆ ಹಾಕಿಟ್ಟಿದ್ದೀನಿ, ಕಾಯಿ ಒಬ್ಬಿಟ್ಟು ಮಾಡೋಣ ಅಂತ ಹೇಳಿ. ಹಾಗೆ ಅಷ್ಟರಲ್ಲಿ ನನಗೆ ಅನ್ನ ಮತ್ತು ಸಾಂಬಾರು ಎರಡೂ ರೆಡಿಯಾಗಿತ್ತು. ಸೊ ಊಟ ಮುಗಿಸ್ಕೊಂಬಿಡೋಣ. ಊಟ ಮುಗಿಸಿದ್ರೆ ಆಮೇಲೆ ಸ್ಟವ್ ಆನ್ ಮಾಡಿದ ತಕ್ಷಣ ಒಂದರಿಂದ ಒಂದರಿಂದ ಒಂದು ಕೆಲಸ ಮಾಡ್ಕೊಳ್ಳೋದ್ರಿಂದ ಮತ್ತೆ ಫ್ರೀ ಆಗಲ್ಲ. ಫಸ್ಟ್ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಊಟ ಮಾಡ್ಕೊತಾ ಇದ್ದೆ.
ಓಪನ್ ಮಾಡಿ ಅಂದ್ರ.
ಅಷ್ಟರಲ್ಲಿ ನಮ್ಮನೆಯವ್ರು ಕೂಡ ಚಕ್ಲಿ ಹಿಟ್ಟನ್ನು ರೆಡಿ ಮಾಡಿಸಿ ತೊಗೊಂಡು ಬಂದರು. ಸೊ ಊಟ ಎಲ್ಲ ಮುಗಿಸಿ ಚಕ್ಲಿ ಹಿಟ್ಟು ರೆಡಿಯಾಗಿದೆ. ಫಸ್ಟು ಒಬ್ಬಿಟ್ಟಿನ ಹೂರ್ಣನ ಮಾಡಿ ಇಟ್ಬಿಟ್ರೆ ಅದು ಕೂಡ ತಣ್ಣಗಾಗುತ್ತೆ. ಸೊ ಆವಾಗ ಸರಿ ಹೋಗುತ್ತೆ ಅಂತ ಹೇಳಿ ಫಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಅದು ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ನಾನಿಲ್ಲಿ ಕಾಯಿ ಒಬ್ಬಿಟ್ಟು ಮಾಡೋದಕ್ಕೆ ಒಂದು ಕಾಯನ್ನು ಪೂರ್ತಿಯಾಗಿ ಕಾಯಿ ತುರಿಯನ್ನು ತಗೊಂಡು ಅದನ್ನು ಜಾರಲ್ಲಿ ಚೆನ್ನಾಗಿ ಕಾಯಿ ತುರಿಯನ್ನು ಪುಡಿ ಮಾಡಿಕೊಂಡು ಬೆಲ್ಲನ ಗೆಚ್ಕೊಂಡು ಇವಾಗ ಒಂದು ಕಪ್ಪು ಒಂದು ಒಂದು ಕಪ್ಪಲ್ಲಿ ಅಳತೆ ಮಾಡಿಕೊಂಡ್ರೆ ಒಂದು ಕಪ್ ಕಾಯಿ ತುರಿ ಇದೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಧ ಕಪ್ ಬೆಲ್ಲ ಹಾಕಿದ್ರೆ ಸಾಕಾಗುತ್ತೆ. ಸೊ ಆ ಥರ ಒಂದು ಬಟ್ಲಲ್ಲಿ ಎಷ್ಟು ಕಾಯಿ ತುರಿ ಇದೆ ಅಂತ ಮೆಸರ್ಮೆಂಟ್ ಮಾಡಿಕೊಂಡು ಅದರಲ್ಲಿ ಅರ್ಧ ಕಾಯಿ ತು ಬೆಲ್ಲದ ತುರಿಯನ್ನು ಹಾಕೋಬೇಕಾಗುತ್ತೆ. ಸೊ ನಾನು ಸ್ವಲ್ಪ ಕಡಲೆ ಪುಡಿಯನ್ನು ಹಾಕೋಣ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ ಅಂತ ಹೇಳಿ ನಾನಿಲ್ಲಿ ಒಂದು ಕಾಯಿ ಪೂರ್ತಿ ಕಾಯಿ ತುರಿ ತಗೊಂಡಿದ್ದೀನಿ. ಹಾಗೆ ಮೆಸರ್ಮೆಂಟ್ ಮಾಡಿಕೊಂಡು ಅದರ ಅರ್ಧದಷ್ಟು ಬೆಲ್ಲ ಕೂಡ ತಗೊಂಡಿದ್ದೀನಿ. ಅದಕ್ಕೆ ನಾಲ್ಕು ಸ್ಪೂನಷ್ಟು ಹುರ್ಗಡ್ಲೆಯನ್ನು ನಾನು ಪುಡಿ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಹಾಕೋತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀರು ಹಾಕಕ್ಕೆ ಹೋಗ್ಬೇಡಿ. ಕಾಯಿ ಮತ್ತು ಬೆಲ್ಲನ ಒಟ್ಟಿಗೆ ನಾನು ನೀವು ನಾನು ನೋಡಿ ನೀವು ಆವಾಗಲೇ ನೋಡಿದ್ರಲ್ವ, ಕಾಯಿ ತುರಿ ಹಾಕ್ಕೊಂಡು ಅದ್ರ ಮೇಲೆ ನಾನು ಬೆಲ್ಲ ಹಾಕ್ಕೊಂಡಿದ್ದೆ. ಬೆಲ್ಲನೇ ನೀರು ಬಿಡೋದ್ರಿಂದ ಇದಕ್ಕೆ ಯಾವುದೇ ರೀತಿ ನೀರು ಹಾಕೋ ಅವಶ್ಯಕತೆಯೇ ಇರಲ್ಲ. ಸೊ ಆಮೇಲೆ ಒಂದು ನಾಲ್ಕು ಸ್ಪೂನಷ್ಟು ಕಡಲೆಯನ್ನು ಪುಡಿ ಮಾಡಿಕೊಂಡು ಅದನ್ನು ಕೂಡ ಇದರಲ್ಲಿ ಹಾಕೋತಾ ಇದ್ದೀನಿ. ಹಾಗೆ ಕಾಯಿಯನ್ನು ಪುಡಿ ಮಾಡಬೇಕಾದ್ರೆ ನಾನು ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೆ ಎರಡನ್ನು. ಸ್ವಲ್ಪ ಒಣಶುಂಠಿ ಏಲಕ್ಕಿಯನ್ನು ಹಾಕ್ಕೊಂಡ್ರೆ ಫ್ಲೇವರ್ ನೋಡೋದಕ್ಕೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬೇಕಾದರೆ ಇದಕ್ಕೆ ಸ್ವಲ್ಪ ಗಸಗಸೆ ಕೂಡ ಮಿಕ್ಸ್ ಮಾಡ್ಕೊಬೋದು, ಇಲ್ಲ ಎಳ್ಳು ಬೇಕಾದರೂ ಹಾಕ್ಕೊಬೋದು. ನಾನು ಅದು ಯಾವುದೂ ಕೂಡ ಹಾಕಿಲ್ಲ, ಗಸಗಸೆ ಮತ್ತು ಎಳ್ಳನ್ನು ನಾನು ಹಾಕಿಲ್ಲ. ಸೊ ಹೂರಣ ಇವಾಗ ಕರೆಕ್ಟಾಗಿ ಅದಕ್ಕೆ ರೆಡಿಯಾಗಿದೆ. ಇವಾಗ ಇದನ್ನು ನಾನು ಎತ್ತಿಟ್ಬಿಡ್ತೇನೆ. ಇವಾಗ ಈ ಥರ ತೆಳ್ಳಗಿದೆಯಲ್ಲ ಸ್ವಲ್ಪ, ಆಮೇಲೆ ಅದೇನೇ ಆರಿ ತಿಕ್ಕಾಗುತ್ತೆ. ಕನ್ಸಿಸ್ಟೆನ್ಸಿ ಯಾವ ಅದಕ್ಕೆ ಬಂದಿದೆ ಅಂತ ನೀವು ನೋಡ್ಬೋದು. ಇದರಲ್ಲಿ ನಾನು ಸುಮಾರು ಮೂವತ್ತು ಒಬ್ಬಿಟ್ಟನ್ನು ಮಾಡಿದ್ದೆ. ಒಂದು ಕಾಯಿಗೆ ಹತ್ತು ಒಬ್ಬಿಟ್ಟಾಗುತ್ತೆ ಅಂತ ಹೇಳ್ತಾರೆ, ಆದರೆ ಒಂದು ಕಾಯಿಗೆ ನನಗೆ ಮೂವತ್ತು ಒಬ್ಬಿಟ್ಟಾಗಿತ್ತು. ತುಂಬಾ ಸೂಪರಾಗಿ ಆಗಿತ್ತು. ನಾನು ತೋರಿಸ್ತೀನಿ ಒಬ್ಬಿಟ್ಟು ಕೂಡ ಹೇಗೆ ಬಂದಿತ್ತು ಅಂತ ಹೇಳಿ.
ಸಿಹಿ ಪೂರಿ ಮಾಡೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೊತೇನೆ. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು, ಯಾವುದೇ ಸ್ವೀಟ್ ಮಾಡಿ ನೀವು ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಅದರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಚಿರೋಟಿ ರವೆಯನ್ನು ತಗೊಂಡು ಪೂರಿಯನ್ನು ಅಥವಾ ಚಿರೋಟಿಯನ್ನು ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಮೈದಾ ತಗೊಂಡ್ರೆ ಮೆತ್ತಗಾಗೋಗ್ಬಿಡುತ್ತೆ ಪೂರಿ ಥರ. ಹಾಗಾಗಿ ಚಿರೋಟಿ ರವೆ ಯೂಸ್ ಮಾಡಿ ಸೂಪರಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ನಾದ್ಕೋಬೇಕು. ತುಂಬ ತೆಳುಗೆ ಮಾಡ್ಕೊಬಾರ್ದು. ತೆಳುಗೆ ಮಾಡಿಕೊಂಡ್ರೆ ಬೇಗನೆ ಮೆತ್ತಗಾಗ್ಬಿಡುತ್ತೆ ಹಿಟ್ಟು. ಆವಾಗ ಮತ್ತೆ ಪೂರಿ ಕ್ರಿಸ್ಪಿಯಾಗಿ ಬರಲ್ಲ. ಸಿಹಿ ಪೂರಿ ಮಾಡಬೇಕಾದ್ರೆ ಸ್ವಲ್ಪ ಗಟ್ಟಿಗೆನೆ ಮಿತ್ಕೊಂಡಿದ್ರೆ ನೆಂದು ಸ್ವಲ್ಪ ಸಾಫ್ಟ್ ಆಗುತ್ತೆ. ರವೆ ಎಲ್ಲ ಹರಳಬೇಕಾಗುತ್ತಲ್ಲ. ಸೊ ನಾನು ಅದನ್ನು ರೆಡಿ ಮಾಡೋಷ್ಟರಲ್ಲಿ ನೋಡ್ಬೋದು ನೀವು ಹೂರ್ಣ, ಒಬ್ಬಿಟ್ಟಿನ ಹೂರ್ಣ ಎಷ್ಟು ಚೆನ್ನಾಗಿ ಹಾರ್ಕೊಂಡಿದೆ ಅಂತೇಳಿ. ಸ್ವಲ್ಪ ಕೂಡ ಕೈಗೆ ಅಂಟಿಸ್ತಾ ಇಲ್ಲ. ಸೊ ಈ ಅದಕ್ಕಿದ್ರೆ ಸಾಕಾಗುತ್ತೆ, ತುಂಬಾ ಪರ್ಫೆಕ್ಟಾಗಿ ಒಬ್ಬಿಟ್ಟು ಬರುತ್ತೆ. ಇವಾಗ ಅದು ಒಂದು ಐದು ನಿಮಿಷ ಆದಮೇಲೆ ರವೆ ಎಲ್ಲ ಹರಳ್ಕೊಂಡಿದೆ. ನೋಡ್ಬೋದು ನಾನು ಎಷ್ಟು ಗಟ್ಟಿಗೆ ಕಲಿಸ್ಕೊಂಡಿದ್ದೀನಿ ಅಂತ ಹೇಳಿ. ಒತ್ತೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಪೂರಿ ಎಷ್ಟು ದಿನ ಇಟ್ಟರು ನೀವು ಮೆತ್ತಗಾಗಲ್ಲ, ಕ್ರಿಸ್ಪಿಯಾಗಿ ಸೂಪರಾಗಿರುತ್ತೆ. ಪೂರಿಯನ್ನು ಒತ್ತಿ ಒತ್ತಿ ಒಂದು ಕಡೆ ಇಟ್ಕೊಂಡ್ರೆ ಒಂದು ಸಲ ಬೇಯಿಸ್ಕೊಳ್ಳೋಕ್ಕೆ ಕರೆಕ್ಟಾಗುತ್ತೆ. ನಾನಿಲ್ಲಿ ತಿಂಡಿ ಬೇಯಿಸೋಕ್ಕೆ ಅಂತ ಹೇಳಿ ದೊಡ್ಡ ಬಾಣಲಿನ ಇಟ್ಕೊಂಡಿದ್ದೀನಿ. ಬಾಣಲಿ ಎಷ್ಟು ದೊಡ್ಡದಿದೆ ಅನ್ನೋದಕ್ಕಿಂತ ತಳ ಎಷ್ಟು ಅಗಲಾಗಿದೆ ಅನ್ನೋದನ್ನು ನಾವು ನೋಡಿಕೊಂಡ್ರೆ ತುಂಬ ತಿಂಡಿಗಳನ್ನು ಅಂದರೆ ಜಾಸ್ತಿ ಹಾಕಿ ಬೇಯಿಸ್ಬೋದು. ತಳ ಚಿಕ್ಕದಿತ್ತು ಅಂದರೆ ಯಾವುದೇ ಒಂದು ಒಂದು ಚಕ್ಲಿ, ಕೋಡ್ಬಳೆ, ವಡೆ ಈ ಥರ ಎಲ್ಲ ಹಾಕ್ದಾಗ ಎಲ್ಲ ಹೋಗಿ ಮಧ್ಯದಲ್ಲಿ ಸೇರ್ಕೊಳ್ಳುತ್ತೆ. ಸೊ ನನ್ನ ಬಾಣಲಿ ಬಂದು ತಳ ಅಗಲ ಇದೆ. ಈ ಥರ ಇದ್ದಾಗ ಜಾಸ್ತಿ ತಿಂಡಿಯನ್ನು ಬೇಗ ಬೇಯಿಸ್ಬೋದು, ಕೆಲಸ ಕೂಡ ಬೇಗ ಆಗುತ್ತೆ, ತಿಂಡಿ ಬೇಯಿಸೋ ಕೆಲಸ ಕೂಡ ಬೇಗ ಆಗುತ್ತೆ. ಸೊ ನಾನು ನೀವು ನೋಡ್ಬೋದು, ನಾನು ಮೂರು ಪೂರಿಯನ್ನು ಹಾಕ್ಕೊಂಡಿದ್ದೀನಿ, ಇನ್ನೂ ಒಂದು ಹಾಕ್ಕೋಬೋದು, ನಾಲ್ಕನ್ನು ಒಟ್ಟಿಗೆ ಬೇಯಿಸ್ಬೋದು. ಪೂರಿ ಉಬ್ಬಿ ಬಂದರೂ ಕೂಡ ಅದು ಮೆತ್ತಗಾಗಲ್ಲ, ಕ್ರಿಸ್ಪಿಯಾಗೇ ಇರುತ್ತೆ. ಸೊ ನನ್ನ ಮಗಳು ಕೂಡ ತಿಂತಾಯಿದ್ಲು. ಎಡೆಗೆ ಎತ್ತಿಡ್ದೇ ನಾವು ಯಾರೂ ತಿನ್ನಲ್ಲ, ಬಟ್ ಮಕ್ಳಿಗೆ ಅದು ಯಾವ ನಿಯಮನೂ ಅನ್ವಸ್ ಅನ್ವಯಿಸಲ್ಲ ಅಂತ ಹೇಳಿ ನಮ್ಮ ಅತ್ತೆ, ನಮ್ಮ ಅಜ್ಜಿ ಅವರೆಲ್ಲರೂ ಕೂಡ ಮಕ್ಕಳಿರೋರಿಗೆ ಅಂದರೆ ಹತ್ತು ವರ್ಷ ಅದು ಒಳಗಡೆ, ಹನ್ನೆರಡು ವರ್ಷದ ಒಳಗಡೆ ಇರೋಂಥವ್ರು ದೇವ್ರ
ಎಲ್ಲ ಕ್ರಿಸ್ಪಿ ಆಗಿದೆ ಅಲ್ಲ. ಎಲ್ಲ ತಿನ್ನಮದ.
ಎಣ್ಣೆ
ಸಮಾನ ಅಂತ ಹೇಳಿ ಎಡೆಗೆ
ಸೂಪರ್.
ಬಾಯ್.
ಎತ್ತಿಡ್ದಿದ್ರು ಅವರಿಗೆ ಕೊಡ್ತಾಯಿದ್ರು. ಬಟ್ ಇಲ್ಲಿ ನಾನು ಎಡೆಗೆ ಎತ್ತಿಟ್ಟೀನಿ, ಎಡೆಗೆ ಎತ್ತಿಡ್ದೇ ನಾವು ಯಾರಿಗೂ ಕೊಡಲ್ಲ. ಇವಾಗ ಇದಕ್ಕೆ ಸಕ್ಕರೆಯನ್ನು ಪುಡಿ ಮಾಡ್ಕೊಂಡಿದ್ದೆ ನಾನು, ಏಲಕ್ಕಿ ಹಾಕಿ ಅದನ್ನು ಕೂಡ ಉದುರಿಸ್ಕೊತಾ ಇದ್ದೀವಿ. ನಮ್ಮನೆಯವ್ರು ಉದುರಿಸ್ಕೊಡ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ ನನಗೆ ಇದನ್ನು. ಇದು ಹಬ್ಬದಲ್ಲಿ ನನಗೆ ಹೆಲ್ಪ್ ಅಂತ ಮಾಡೋದು ನಮ್ಮನೆಯವರು, ಇದೊಂದೇ ಕೆಲಸ ತಿಂಡಿಗಳಲ್ಲಿ. ಇನ್ನು ಮಿಕ್ಕಿದೆಲ್ಲ ನಾನು ಒಬ್ಬಳೇ ಮಾಡ್ಕೊತೀನಿ. ಇದು ಬಿಸಿ ಇರುವಾಗ ಸಕ್ಕರೆ ಪುಡಿಯನ್ನು ಉದುರಿಸಿದ್ರೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಹಾಗಾಗ್ಬಿಟ್ಟು ನಾನು ಎತ್ಕೊಟ್ಟಂಗೆ ಎತ್ತು ಮಾಡಿ ಕೊಟ್ಟಂಗೆ ಕೊಟ್ಟಂಗೆ ನಮ್ಮ ಮನೆಯವರು ಬಿಸಿಗೆ ಇಲ್ಲಿ ಸಕ್ಕರೆ ಪುಡಿಯನ್ನು ಉದುರಿಸಿ ಇಡ್ತಾಯಿದ್ರು. ತುಂಬ ಚೆನ್ನಾಗಿ ಬಂದಿದ್ದು ಕ್ರಿಸ್ಪಿಯಾಗಿ, ಮತ್ತು ತೆಳ್ಳಕ್ಕೆ ಒತ್ಕೊಂಡಿದ್ದೀನಿ ನಾನು. ನೀವು ನೋಡ್ಬೋದು ಹೆಂಗಿದೆ ಅಂತ ಹೇಳಿ.
ನಮ್ಮನೆಯಲ್ಲಿ ಸಿಹಿ ಪುರಿ ಅಂತ ಅಂದರೆ ನನಗೆ ತುಂಬಾ ಇಷ್ಟ. ಸೊ ಇವಾಗ ನಮ್ಮನೆಯವರೆಲ್ಲರೂ ಕೂಡ ಇಷ್ಟಪಡ್ತಾರೆ. ಫಸ್ಟ್ ಫಸ್ಟ್ ನಾನು ಒಬ್ಳಿಗೋಸ್ಕರನೇ ಮಾಡ್ಕೊತಾ ಇದ್ದೆ, ಹಾಗೆ ಎಡೆಗಿಡಕ್ಕೂ ಆಗುತ್ತೆ ಅಂತೇಳಿ. ಈಗ ನಮ್ಮನೆಯವರೆಲ್ಲರೂ ಕೂಡ ಸಿಹಿ ಪುರಿನ ಇಷ್ಟಪಡ್ತಾರೆ. ಹಾಗೆ ನನ್ನ ಫೋನು ಫ್ರೀ ಇತ್ತು ಅಂದರೆ ಎಲ್ಲಿದೆ ಅಂತ ಹುಡುಕಾಡಬೇಕಾಗುತ್ತೆ. ಏಕೆ ಅಂದರೆ ಅದನ್ನು ನನ್ನ ಮಗಳು ಪೋರ್ಟ್ ಮಾಡಿ ಎತ್ತಾಕೊಂಬಂದ್ಬಿಟ್ಟಿರ್ತಾಳೆ. ನೋಡಿ, ಇಲ್ಲಿ ಕುತ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾಳೆ ಅವಳು ವಿತ್ ಆ್ಯಕ್ಷನ್ ಸಾಂಗಿಗೆ ಹೆಂಗೆಲ್ಲ ಆ್ಯಕ್ಷನ್ ಮಾಡ್ತಾ ಇದ್ದಾಳೆ ಅಂತ ಎತ್ಕೊಂಬಂದ್ಬಿಟ್ಟು ಹಿಂಗೊಂದು ಕಡೆ ಕುತ್ಕೊಂಡು ಅವಳು ಕೂಡ ಆ್ಯಕ್ಷನ್ ಮಾಡಿ ವೀಡಿಯೋ ಮಾಡ್ಕೊತಾ ಇರ್ತಾಳೆ. ನಾನು ಹುಡುಕ್ತಾ ಇರ್ತೀನಿ ನನ್ನ ಫೋನ್ ಎಲ್ಲಿದೆ ಎಲ್ಲಿದೆ ಅಂತ ಹೇಳಿ. ಚಕ್ಲಿ ಹಿಟ್ಟಿಗೆ ನಾನಿಲ್ಲಿ ತುಪ್ಪನ ಕಾಯಿಸಿ ಹಾಕೋತಾ ಇದ್ದೀನಿ. ಸೊ ನೀವು ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಚಕ್ಲಿಗೆ ಹಿಟ್ಟಿಗೆ ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಂಡು ಆಮೇಲೆ ಎಣ್ಣೆ ಅಥವಾ ತುಪ್ಪ ಕಾಯಿಸಿ ಹಾಕ್ಕೊಂಡು ಹೀಗೆ ಒಂದು ಇಡೀ ಹಿಡಿದಾಗ ಅದು ಉಂಡೆ ಥರ ಬಂತು ಅಂತ ಅಂದರೆ ಚಕ್ಲಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಏನು ಬೆಣ್ಣೆ ಥರ ಬಾಯಲ್ಲಿಟ್ಟರೆ ಕರಗೋ ಥರ ಬರುತ್ತೆ. ಸೊ ಇವಾಗ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಯಾವಾಗಲೂ ಚಕ್ಲಿ ಹಿಟ್ಟು ಸಣ್ಣಗೆ ಅಂದರೆ ನುಣ್ಣಗೆ ಪೌಡ್ರು ಮಾಡಿಸ್ಕೊಂಡು ಬಂದರೆ ತುಂಬಾ ಚೆನ್ನಾಗಿ ಒತ್ತಕ್ಕೆ ಎಲ್ಲ ಬರುತ್ತೆ. ಸೊ ಅದು ನಾನು ಇವಾಗ ಕಲಿಸ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪನೇ ಚೆನ್ನಾಗಿ ನಾದಿ ನಾನಿಲ್ಲಿ ಚಕ್ಲಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ಬೋದು ಚಕ್ಲಿ ಒತ್ತಕ್ಕೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳಿ. ಸ್ವಲ್ಪ ಕೂಡ ಕಟ್ಟಾಗ್ದಂಗೆ ತುಂಬಾ ಚೆನ್ನಾಗಿ ಬರ್ತಾಯಿದೆ. ನಾನು ಯಾವಾಗಲೂ ಹಬ್ಬದಲ್ಲಿ ವಡೆ ಚಕ್ಲಿ ಅದೆಲ್ಲನೂ ಮಾಡಬೇಕಾದ್ರೆ ಒಂದು ಪ್ಲಾಸ್ಟಿಕ್ ಪೇಪರನ್ನು ಪ್ಲಾಸ್ಟಿಕ್ ಕವರನ್ನು ಹಾಸ್ಕೊಂಡಿರ್ತೇನೆ. ಸೊ ಆ ಕವರ್ ಮೇಲೆ ಚಕ್ಲಿ ಹಾಕೋದಿರ್ಬೋದು ಅಥವಾ ವಡೆ ತಟ್ಟೋದಿರ್ಬೋದು ಎಲ್ಲನೂ ಕೂಡ ಅದ್ರ ಮೇಲೆ ಮಾಡ್ಕೊತೀನಿ. ತೇವದ ಬಟ್ಟೆ ಹಾಕೋದ್ರಿಂದ ಅದರಿಂದ ಎತ್ತಕ್ಕೆ ತೆಗಿಯೋಕ್ಕೆಲ್ಲ ತುಂಬ ಕಷ್ಟ ಆಗ್ತಾಯಿರುತ್ತೆ. ಅದ್ರ ಬದಲು ಈ ಥರ ಒಂದು ಈ ಬಟ್ಟೆ ಬಟ್ಟೆ ಜೊತೆ ಕೊಡ್ತಾರೆ ಅಲ್ವಾ, ಹೊಸ ಬಟ್ಟೆ ತೊಗೊಂಡಾಗ ಅದರಲ್ಲಿ ಒಂದು ತಿಕ್ಕಾಗಿರೋದು ಪ್ಲಾಸ್ಟಿಕ್ ಪೇಪರ್ ಇರುತ್ತಲ್ಲ, ಆ ಪ್ಲಾಸ್ಟಿಕ್ ಕವರನ್ನು ಯೂಸ್ ಮಾಡಿದ್ರೆ ನಮಗೆ ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಿ ಎತ್ತಕ್ಕೆಲ್ಲ ಬರ್ತಾಯಿದೆ ಅಂತ. ಸ್ವಲ್ಪ ಕೂಡ ಇಲ್ಲಿ ಪ್ಲಾಸ್ಟಿಕ್ ಪೇಪರಿಗೆ ಅಂಟ್ಕೊಳ್ದಂಗೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಈಸಿಯಾಗಿ ಈ ಥರ ಎತ್ತೆತ್ತಿ ನಾವು ಹಾಕ್ಬಿಡ್ಬೋದು. ಹಾಗೆ ಚಕ್ಲಿ ನೋಡ್ಬೋದು ನಾನು ಹೆಂಗೆ ಎತ್ಕೊತಾ ಇದ್ದೀನಿ ಅಂತ ಹೇಳಿ, ಸ್ವಲ್ಪ ಕೂಡ ಕಟ್ಟಾಗ್ದಂಗೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಮೇಯ್ನ್ಲಿ ಇದ್ರ ಸೀಕ್ರೆಟ್ ಏನಂತ ಅಂದರೆ ನುಣ್ಣಗೆ ಪೌಡ್ರ್ ಮಾಡಿಸ್ಬೇಕು ಫಸ್ಟು. ಮಿಶ್ ಮಿಲ್ ಮಾಡಿಸುವಾಗ ತುಂಬ ಸಣ್ಣಗೆ ಹಸಿಟ್ಟನ್ನು ಮಿಲ್ ಮಾಡಿಸ್ತು ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಕೈಯಲ್ಲಿ ಎತ್ತಿ ಎತ್ತಿ ಬಿಡ್ಬೋದು, ಯಾವುದೇ ರೀತಿ ಕಟ್ಟಾಗಲ್ಲ. ಹಾಗೆ ಬಂದು ನಾವು ಪ್ರತಿ ಸಲ ಇದಕ್ಕೆ ಚಕ್ಲಿ ಉರುಳಿಗೆ ಹಾಕೋಬೇಕಾದ್ರೆ ಅದನ್ನು ಸ್ವಲ್ಪ ನಾದ್ಬಿಟ್ಟು ಹಾಕೊಳ್ಳೋದ್ರಿಂದ ಕೂಡ ಕಟ್ಟಾಗಲ್ಲ.
ಹಾಗೆಯೇ ನನ್ನ ಎಣ್ಣೆ ಬಾಣಲಿ ತಳ ಅಗಲಾಗಿರೋದ್ರಿಂದ ಒಂದು ಪಾವು, ಒಂದು ಪಾವು ಅಂತ ಅಂದರೆ ಒಂದು ಸಲ ಏನು ಚಕ್ಲಿ ಒಳ್ಳಲ್ಲಿ ಹಾಕ್ಕೊಂಡಿರ್ತೀವಿ, ಅಷ್ಟು ಒತ್ತಿರ್ತೀನಲ್ಲ, ಅಷ್ಟನ್ನು ಒಂದೇ ಸಲ ಬೇಯಿಸ್ಕೋಬೋದು, ಅಷ್ಟು ಹಿಡ್ಸುತ್ತೆ. ಹಾಗೆ ನನ್ನ ಕೆಲಸ ಕೂಡ ಬೇಗ ಆಗುತ್ತೆ, ತಿಂಡಿ ಬೇಯಿಸಿ ಕೂಡ ಬೇಗ ಆಗುತ್ತೆ. ಚಕ್ಲಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಸ್ವಲ್ಪ ಕಟ್ಟಾಗ್ದಂಗೆ ಹಾಗೆ ಬಾಯಲ್ಲಿಟ್ಟರೆ ಕರ್ಗೋಗೋ ರೀತಿಯಲ್ಲಿ ತುಂಬಾ ಚೆನ್ನಾಗಿತ್ತು. ಕಲರ್ ನಾನು ಸ್ವಲ್ಪ ಡಾರ್ಕಾಗಿ ಬೇಯಿಸ್ಕೊಂಡಿದ್ದೆ. ನೀವು ಬೇಕಂದರೆ ವೈಟಾಗೇ ಎತ್ಕೊಬೋದು, ವೈಟಾಗಿ ಎತ್ಕೊಂಡ್ರು ಕೂಡ ಬೆಂದಿರುತ್ತೆ. ನಮ್ಮನೆಯವ್ರಿಗೆ ಕಲರು ಇರಬೇಕು, ಇನ್ನು ಒಂದು ಸ್ವಲ್ಪ ಗಟ್ಟಿನೂ ಇರಬೇಕು. ನನಗೆ ನನಗೇನಿಲ್ಲಿ ನಾನು ಗಟ್ಟಿ ಮಾಡಿಲ್ಲ, ಬಟ್ ಸ್ವಲ್ಪ ಕಲರ್ ಮಾಡಿದ್ದೀನಿ ಅಷ್ಟೇ. ಸೊ ನೀವು ಈ ರೀತಿಯಾಗಿ ನೀ ಮಾಡಿಕೊಂಡ್ರೆ ಖಂಡಿತ ಚಕ್ಲಿ ಸೂಪರಾಗಿ ಬಂದಿರುತ್ತೆ. ಒಂದು ಸಲ ಈ ಟೈಪಲ್ಲಿ ಮಾಡಿ ನೋಡಿ, ನೀವೇ ನನಗೆ ಹೇಳಿ ಕಮೆಂಟ್ ಹಾಕ್ತೀರ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳಿ. ತುಂಬಾ ಕ್ರಿಸ್ಪಿಯಾಗೂ ಇತ್ತು, ಹಾಗೆ ಬೆಣ್ಣೆ ಥರ ಬಾಯಲ್ಲಿಟ್ಟರೆ ಕರ್ಗೋಗ್ತಾ ಇತ್ತು. ಬೆಣ್ಣೆ ಮುರುಕು ಅಂತ ಹೇಳ್ತೀವಲ್ಲ, ಆ ಥರ ತುಂಬ ಚೆನ್ನಾಗಿತ್ತು. ಹಾಗೆ ಇದೆಲ್ಲ ಮಾಡೋ ಅಷ್ಟರಲ್ಲಿ ಮತ್ತೆ ಊಟದ ಟೈಮ್ ಆಗಿತ್ತು. ಸೊ ಸಾಂಬಾರು ಮಧ್ಯಾಹ್ನನೇ ಮಾಡಿದ್ರಿಂದ ಸ್ವಲ್ಪ ರೈಸನ್ನು ಕೂಗಿಸ್ಬಿಟ್ಟು ಊಟಕ್ಕೆ ಕೂಡ ಕೊಟ್ಟೆ. ನೆಕ್ಸ್ಟು ಇವಾಗ ವಡೆ ಸಿದ್ಧತೆ ಮಾಡ್ಕೋಬೇಕು, ಚಕ್ಲಿ ಮತ್ತು ಸಿಹಿ ಪೂರಿ ಅಷ್ಟು ಕೆಲಸ ಆಗಿದೆ. ಆಲ್ರೆಡಿ ನೈನ್ ಓ ಕ್ಲಾಕ್ ಆಗೋಗ್ಬಿಟ್ಟಿದೆ. ಈಗ ಉಳ್ದಿದ್ದ ಕೆಲಸನ ನಾನು ಮಾಡ್ಕೋಬೇಕು. ಚಕ್ಲಿ ಹಿಟ್ಟಲ್ಲೇ ಸ್ವಲ್ಪ ಹಿಟ್ಟನ್ನು ಉಳಿಸ್ಕೊಂಡು ಅದಕ್ಕೆ ಅಚ್ಕಾರದ ಪುಡಿನ ಹಾಕಿ ನಾನು ಕೋಡ್ಬಳೆ ಕೂಡ ರೆಡಿ ಮಾಡ್ಕೊತೀನಿ. ಎಡೆ ಗಿಡಕ್ಕೆ ಅಂತ ಹೇಳಿ ನಾನು ಕೋಡ್ಬಳೆ ಕೂಡ ಚಕ್ಲಿ ಹಿಟ್ಟಲ್ಲೇ ಮಾಡ್ಕೊತೀನಿ. ನನಗೆ ಕೋಡ್ಬಳೆ ಕಂಡ್ರೆ ತುಂಬ ಇಷ್ಟ, ಹಾಗಾಗಿ ಅದು ಸ್ವಲ್ಪ ಮಾಡ್ಕೊತೀನಿ. ಎಡೆಗೆ ಇಷ್ಟು ಐಟಮ್ ಅಂತ ಇಡಬೇಕಲ್ಲ, ಸೊ ಎಡೆಗೆ ಎಲ್ಲ ಥರ ತಿಂಡಿನೂ ಮಾಡ್ತೀವಲ್ಲ, ಅದರಲ್ಲಿ ನಾನು ಕೋಡ್ಬಳೆ ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಇದನ್ನು ತುಪ್ಪ ಕಾಯಿಸೋಣ ಅಂತ ಹೇಳಿ ಬೆಣ್ಣೆ ಕೂಡ ಹಾಕ್ಕೊಂಡು ಕಾಯಿಸ್ಕೊತಾ ಇದ್ದೀನಿ ನಾನು. ಇದಕ್ಕೆ ನಾನು ಏನು ಪೌಡ್ರು ಮಾಡ್ಕೊಂಡಿಲ್ಲ, ಸ್ವಲ್ಪ ಚಕ್ಕೆ, ಒಂದೆರಡು ಲವಂಗ, ಹಾಗೆ ಒಂದು ಸ್ವಲ್ಪ ಮೆಣಸು, ಹಾಗೆ ಏನು ಎಲ್ಲ ಏಲಕ್ಕಿ, ಲವಂಗ ಮತ್ತು ಸ್ವಲ್ಪ ಈರುಳ್ಳಿನ ಸಣ್ಣ ಕೆಚ್ಬಿಟ್ಟು ಹಾಕ್ಕೊಂಡು ನಾನು ಹಾಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕಾಯಿಸ್ಕೊತಾ ಇದ್ದೀನಿ. ಸೊ ತುಪ್ಪ ಚೆನ್ನಾಗಿ ಬಂದಿತ್ತು, ಬೆಣ್ಣೆ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು, ಹಾಗಾಗಿ ತುಪ್ಪ ಚೆನ್ನಾಗಿ ಬಂತು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನ್ನ ಕೆಲಸ ಬಂದು ಮಲ್ಟಿ ಟಾಸ್ಕ್ ಅಂತ ಹೇಳಿ. ಸೊ ನಾನು ಹನ್ನೊಂದುವರೆಗೆ ಬಂದೆ ಅಂತ ಹೇಳಿದ್ನಲ್ಲ, ಅಲ್ಲಿಂದ ನಾನು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಕಂಟಿನ್ಯೂಸ್ ಆಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ. ಸೊ ಯಾವುದಾದ್ಮೇಲೆ ಹೇಗೆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ತುಪ್ಪ ಕಾಯಿಸಿದ್ದು ಆಯಿತು, ಇವಾಗ ಅದನ್ನು ಕೂಡ ನಾನು ತೆಗೆದು ಇಟ್ಟೆ. ಇವಾಗ ವಡೆ ಕಾಳನ್ನು ನಾನು ಹಾರಾಕಿದ್ದೆ ಅಲ್ವಾ, ಅದನ್ನು ತೊಗೊಂಡು ಬಂದಿದ್ದೀನಿ ರುಬ್ಕೋಣ ಅಂತ ಹೇಳಿ. ಸೊ ತೇವ ಎಲ್ಲ ಹಾರಿದಾಗ ಜಾರಿಗೆ ಇಟ್ಕೊಳ್ಳಲ್ಲ ಅದು. ಹಾಗೆ ಸಣ್ಣ ಜಾರಿಗಾಗಿ ಪೌಡ್ರ್ ಮಾಡಿಕೊಂಡ್ರೆ ಜಸ್ಟ್ ಎರಡು ಸಲ ಅಂದರೆ ಡ್ರ ಡ್ರ ಅಂತ ಅನ್ನಿಸ್ತೆ ಅಲ್ಲ, ಆ ಥರ ಮಾಡಿದ್ರೆ ಸಾಕು, ಸಣ್ಣಗಾಗಿರುತ್ತೆ. ತುಂಬ ನೈಸಾಗಿ ಮಾಡ್ಕೊಬಾರ್ದು, ಸ್ವಲ್ಪ ದಪ್ಪ ದಪ್ಪಾಗಿ ಕಾಳಿರುತ್ತಲ್ಲ ಆ ಥರ ಮಾಡ್ಕೋಬೇಕು. ನಾನು ಈರುಳ್ಳಿ ಎಲ್ಲ ರುಬ್ಬಲ್ಲ, ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿ ಹಾಗೆ ಹಾಕ್ಕೋತೀನಿ. ಸೊ ಏನು ಕಡಲೆಬೇಳೆ ಹಿಟ್ಟಿರುತ್ತೆ, ಅದಕ್ಕೆ ಈರುಳ್ಳಿ ಹಾಗೆ ಸ್ವಲ್ಪ ಸಾಲ್ಟು, ಹಾಗೆ ಬಂದು ಮೆಣಸಿನ್ಕಾಯಿ ಅಷ್ಟೇ ನಾನು ಹಾಕೋದು. ಗರಂ ಮಸಾಲ, ಬೆಳ್ಳುಳ್ಳಿ, ಕಾಯಿ ತುರಿ ಅದೆಲ್ಲ ಏನೂ ಹಾಕಲ್ಲ, ಏಕೆಂದರೆ ಕಡಲೆಬೇಳೆನೇ ಗ್ಯಾಸ್ಟ್ರಿಕ್ ಇರುತ್ತೆ. ಸೊ ಹೆವಿ ಮಸಾಲ ಹಾಕ್ಕೊಂಡ್ರೆ ಅದನ್ನು ತಿಂದರೆ ತಡ್ಕೊಳ್ಳೋಕ್ಕೂ ಆಗಲ್ಲ. ಇಷ್ಟು ಹಾಕಿದ್ರೆ ಸಾಕು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಏನೋ ಅಯ್ಯೋ ಏನೂ ಹಾಕಲಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ, ಆ ಥರ ಎಲ್ಲ ಎಂಥದ್ದು ಇಲ್ಲ. ನಮ್ಮನೆ ವಡೆ ತಿಂದರೆ ಪ್ರತಿಯೊಬ್ಬರು ಇಷ್ಟಪಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಹೆಚ್ಚಾಗಿ ಯಾವುದಕ್ಕೂ ಮಸಾಲೆ ಎಲ್ಲ ಯೂಸ್ ಮಾಡಲ್ಲ. ವಡೆ ತಟ್ಟಕ್ಕೆ ಕೂಡ ನಾನಿಲ್ಲಿ ಪೇಪರನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಪ್ಲಾಸ್ಟಿಕ್ ಪೇಪರನ್ನು ಯೂಸ್ ಮಾಡೋದ್ರಿಂದ ಸ್ವಲ್ಪ ಕೂಡ ಅಂಟಲ್ಲ, ನಮ್ಗೆ ಎತ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ತಟ್ಟಕ್ಕೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ವಡೆ ಹಿಟ್ಟನ್ನು ಉಂಡೆಗಳನ್ನು ಇಟ್ಬಿಟ್ಟು ನಾನು ಜಸ್ಟ್ ಅಂಗೈನಲ್ಲಿ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಆಮೇಲೆ ಒಂದು ಸ್ವಲ್ಪ ತಟ್ಕೊತಾ ಇದ್ದೀನಿ. ನನ್ನ ಕೆಲಸ ತುಂಬ ಬೇಗನೆ ಆಗುತ್ತೆ. ವಡೆ ಮಾಡಬೇಕು ಅಂದರೆ ಒಬ್ಬರ ಕೈಲೇ ಆಗಲ್ಲ, ಚಕ್ಲಿ ಮಾಡಬೇಕು ಅಂದರೆ ಒಬ್ಬರ ಕೈಲೇ ಆಗಲ್ಲ, ಇಬ್ಬರು ಬೇಕು, ಒಬ್ಬರು ಒತ್ತಕ್ಕೆ ಒಬ್ಬರು ಬೇಯಿಸೋಕ್ಕೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಆದರೆ ನಮ್ಮ ಮನೆಯಲ್ಲಿ ನಾನು ಇದನ್ನೆಲ್ಲ ನಾನು ಒಬ್ಬಳೇ ಮಾಡೋ ಅಂಥದ್ದು, ಒತ್ತೋದಿರ್ಬೋದು, ಬೇಯಿಸೋದಿರ್ಬೋದು, ಅದು ಎಷ್ಟಾದರೂ ಆಗಲಿ ನಾನು ಒಬ್ಬಳೇ ಮಾಡ್ತೀನಿ. ಏಕೆಂದರೆ ಈ ಥರ ನಾನು ಸ್ವಲ್ಪ ಟ್ರಿಕ್ಸ್ ಎಲ್ಲ ಯೂಸ್ ಮಾಡ್ಕೊಳ್ಳೋದ್ರಿಂದ ನನಗೆ ಒಬ್ಬಳೇ ಮಾಡಿದ್ರೇ ಆರಾಮಂತ ಅನಿಸುತ್ತೆ, ಈಸಿನೂ ಆಗುತ್ತೆ, ಬೇಗನೂ ಕೆಲಸ ಆಗುತ್ತೆ. ಹಾಗಾಗಿ ನಾನು ಒಬ್ಬಳೇ ಎಲ್ಲ ತಿಂಡಿಗಳನ್ನು ಬೇಯಿಸೋ ಅಂಥದ್ದು. ಈ ರೀತಿ ವಡೆ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ನಾನು ಸೊಪ್ಪು ಏನೂ ಕೂಡ ಬಳಸಿಲ್ಲ. ಟೇಸ್ಟ್ ವೈಸಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಹದಿನೈದು ದಿನ ತಿಂಗ್ಳಿಟ್ಕೊಂಡ್ರೂ ಕೂಡ ಒಂದು ಚೂರು ವಡೆ ಹಾಳಾಗಲ್ಲ. ಸೊ ನಮ್ಮನೆಯವ್ರಿಗೆ ವಡೆ ತುಂಬ ಇಷ್ಟ, ಅದಕ್ಕೆ ನಾನು ಯಾವಾಗಲೂ ಈ ರೀತಿಯಾಗಿ ಮಾಡಿ ಸ್ಟೋರ್ ಮಾಡ್ತೀನಿ. ಈ ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ನನಗೆ ಸುಮಾರು ಹನ್ನೆರಡು ಗಂಟೆ ಆಯಿತು. ಇದೆಲ್ಲ ಮುಗಿಸಿ ಇವಾಗ ನಾನು ಮಲಗಕ್ಕೆ ಹೋಗ್ತೀನಿ. ಹಾಗೆ ನಾಳೆ ವಿಡಿಯೋನ ನೆಕ್ಸ್ಟ್ ಅಂದರೆ ಹಬ್ಬದ ದಿನ ನಾನು ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೆ, ಇನ್ನೇನು ಕೆಲಸ ಮಾಡಿದೆ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.